ಇದರಲ್ಲಿ ನಾನು ಅಜ್ಮೀರ್ ದರ್ಗಾಕ್ಕೆ ಹೋಗಿದ್ದೇನೆ, ಗೋಲ್ಡನ್ ಟೆಂಪಲ್ಗೆ ಹೋಗಿದ್ದೇನೆ, ತಿರುಪತಿಗೆ ಹೋಗಿದ್ದೇನೆ. ಕಮ್ಯುನಿಸ್ಟರು ನನಗೆ ಕೇಳಿದರು, ಏನು ಇದೇನು ದೇವೇಗೌಡರೇ, ನೀವು ಪ್ರಧಾನಮಂತ್ರಿಯಾಗಿ ಈ ರೀತಿ ದೇವಸ್ಥಾನ ಸುತ್ತಕ್ಕೆ ಹೊರಟಿದ್ದೀರಲ್ಲ. ನಾನು ಹೇಳಿದೆ, ದೈವದಲ್ಲಿ ನಂಬಿಕೆ ಇದೆ, ಆದರೆ ನಾನು ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡುವಾಗ ಯಾವ ಇದು ಅಡ್ಡಿ ಆತಂಕ ಬರೋದಿಲ್ಲ, ನಾನು ನಿಷ್ಪಕ್ಷಪಾತವಾಗಿ ತೀರ್ಮಾನ ಮಾಡ್ತೇನೆ, ಹಾಗೇ ಮಾಡಿದ್ದೇನೆ, ಹಾಗೇ ನಡ್ಕೊಂಡಿದ್ದೇನೆ. ಆದ್ದರಿಂದ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಜೊತೆ ಹೋದಾಗ ಈ ಮೂರು ದಿನದಿಂದ ನಡೀತಾ ಇರೋ ಈ ಒಂದು ಯಾವ ಸೇಡಿನ ರಾಜಕಾರಣ ಇದೆ, ಇದನ್ನು ಸರಿಯಲ್ಲ ಅನ್ನೋದನ್ನೇ ಕುಮಾರಸ್ವಾಮಿಯವರು ನಾವು ಒಂದು ಇವತ್ತು ಎನ್ ಡಿ ಎ ಪಾರ್ಟ್ನರ್ ಆಗಿ ನಾವಿರೋದ್ರಿಂದ ನಮ್ಮ ಧರ್ಮ ಹೇಳಬೇಕಾದ್ದನ್ನು ಹೇಳಿದ್ದೇವೆ, ಮುಂದೂ ಹೇಳ್ತೇವೆ, ಇದರಲ್ಲಿ ಯಾವ ಸಂಶಯ ಇಲ್ಲ. ಇದರ ಜೊತೆಗೆ ನಮ್ಮ ಪಕ್ಷದ ಶಕ್ತಿಯನ್ನು ಎಲ್ಲಿ ನಾವೇನು ಕೂತಿದ್ದೇವೆ, ಈ ಕೋರ್ ಕಮಿಟಿಯ ನಮ್ಮ ಅಧ್ಯಕ್ಷರು ಶ್ರೀಮಾನ್ ಜಿ ಟಿ ದೇವೇಗೌಡರು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಫರೂಕು ಸೇರಿದಂತೆ ಈಗಾಗಲೇ ಒಂದು ಸುತ್ತಿನ ಒಂದು ಪ್ರಚಾರವನ್ನು ಮಾಡಿದ್ದಾರೆ. ಪಕ್ಷದ ಕಾರ್ಯಕ್ರಮ, ಪಕ್ಷದ ಹೋರಾಟ, ಪಕ್ಷದ ಸಂಘಟನೆ ಇದರ ಬಗ್ಗೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಆದ್ದರಿಂದ ಒಂದು ಕಡೆ ಪಕ್ಷದ ಸಂಘಟನೆ, ಇನ್ನೊಂದು ಕಡೆ ಏನು ನಾವು ಪಾರ್ಲಿಮೆಂಟ್ ಚುನಾವಣೆ ಹೋರಾಟ ಮಾಡಲಿಕ್ಕೆ ಹೊಂದಾಣಿಕೆ ಮಾಡಿಕೊಂಡಿದ್ದೀವೋ ಅದರಲ್ಲಿ ಕೂಡ ನಾವು ಅನವಶ್ಯಕವಾಗಿ ನಮ್ಮ ಅದು ದೊಡ್ಡ ಪಕ್ಷ ಮಾತಾಡುವಾಗ ನಾವು ನಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸೋದ್ರಲ್ಲಿ ಹಿಂದೆ ಬೀಳೋದಿಲ್ಲ ಅಷ್ಟೆ.
ಸರ್, ಶಾಸಕ ಯಾರು ಸರ್? ಅದೇ Kumaraswamy sir. D F O D F O ವರ್ಗಾವಣೆ ಮಾಡಿದಾಗ ಶಾಸಕ ಒಬ್ರು ದುಡ್ಡು ತಗೊಂಡ್ರು ಅಂತ ಹೇಳಿ.